ನಾವುಂಟಲ್ಲ ಇವತ್ತು ವಾಟರ್ ಮೆಲನ್ ಕ್ಯಾಂಡಿ ಮಾಡಿದ್ದೇವೆ ನೋಡಿ. ಸೊ ಹೋಲ್ ಡೇ ನನ್ನ ರುಟೀನ್ ಹೇಗಿರ್ತದೆ ಅನ್ನೋದನ್ನು ಈ ವ್ಲಾಗ್ ಮುಖಾಂತರ ನಾನು ಶೇರ್ ಮಾಡ್ತಾ ಇದ್ದೇನೆ. ಚೂರಷ್ಟೇ ಸಾಕು, ಸಾಕು.
ಮೇಧಾ ಮೇಧಾ.
ಈಗ ನಾವು ಪೋಸ್ಟಿಗೆ ಹೊರಟದ್ದು. ನಾನು ಹೋಗುದು, ಬಾಯ್. ನಾನು ಕೀ ನೋಡಿ ಅಂತ ಇಲ್ಲೇ ಬಿಟ್ಟು ಹೋದದ್ದು. ಓ ದೇವರೇ, ನನ್ನ ಕಿಸೆಯಲ್ಲಿ ಹಾಕುದು ನೋಡಿ ಅಂತ ಎಲ್ಲ ತಂದು ತಂದು ಅಲ್ಲಿಂದ ತಂದು ಈಗ ಆಡುದು. ನಾನುಂಟಲ್ಲ ಈಗ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಫೇಸ್ ವಾಶ್ ಮಾಡಿ ಬಂದದ್ದು. ಇಲ್ಲಿ ಪಾತ್ರೆ ಇಲ್ಲಿ ಹೀಗೆ ಉಂಟು, ಒರೆಸಿದ್ರೆ ಆಯಿತು. ಇನ್ನು ಈ ಟೇಬಲ್ ಇಲ್ಲಿ ಒಂದು ಕ್ಲೀನ್ ಆಗಿದೆ ಅಷ್ಟೇ ನೋಡಿ. ಇಲ್ಲಿ ನೋಡಿ, ಹಾಗೆ ಇಲ್ಲಿ, ಇನ್ನು ಇಲ್ಲಿ ಫುಲ್ ರಾಶಿ. ಹಾಗೆ ಈಗ ಟೈಮು 5 ಗಂಟೆ. ನೋಡಿ ಎಲ್ಲ ಆಯಿತು, ಫೇಸ್ ವಾಶ್ ಮಾಡಿ ಬಂದೆ. ಇನ್ನು ಪಾರ್ಕಿಗೆ ಹೋಗಲಿಕ್ಕೆ. Hi aunties. ನಾವು ಫೋಟೋ ತೆಗೆಯುವುದಲ್ಲ, ಚಂದ ಕಾಣ್ತಿ. ಹೇಗೆ ಆಯಿತು ಇಡೀ ದಿವಸ ಸೀರೆ ಉಟ್ಟು?